ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಈ ದಿನ ವಿಶೇಷವಾಗಿ ಒಂದು ಮಾಹಿತಿ. ಹಣದ ಅಡಚಣೆ ಬಹಳ ಇದೆ, ಆರ್ಥಿಕವಾದಂಥ ಒಂದು ದುಸ್ಥಿತಿ. ನೋಡಿ, ದಿನಾ ಬೆಳಗ್ಗೆ ಎತ್ತು ಅಂದರೆ ಒಂದಲ್ಲ ಒಂದು ಕಷ್ಟಪಟ್ಟು ಶ್ರಮ ವಹಿಸಿ ಬುದ್ಧಿ ಉಪಯೋಗಿಸಿ ಏನೋ ಒಂದು ಮಾಡಿ ಸಾಕಷ್ಟು ದುಡಿಮೆಗೆ ಪ್ರಾಧಾನ್ಯ ಕೊಟ್ಟು ದುಡಿತಾರೆ. ಮನೆಗೆ ತರೋಷ್ಟರಲ್ಲಿ ಖಾಲಿ ಆಗಿರುತ್ತೆ. ಇಲ್ಲ ಏನಾದರೂ ಒಂದು ಆ ದುಡ್ಡು ಸೇವಿಂಗ್ಸ್ ಮಾಡಿ ಎಲ್ಲ ಒಂದು ಎತ್ತಿಡೋಣ ಅಂದರೆ ಅದು ಕೂಡ ಖಾಲಿ ಆಗಿರುತ್ತೆ. ಬೆಂಗಳೂರು ಅಂತಹ ನಗರಕ್ಕೆ ಬಂದು 20-20 ವರ್ಷ ಇದ್ದೂ ಕೂಡ ಏನಾದರೂ ಒಂದು ಮಾಡ್ಕೊಳ್ಬೇಕೆಂಬತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ಇದ್ದರೂ ಕೂಡ ಆ ಒಂದು ಕಾರ್ಯ ಆಗದೆ ದುಡ್ದಿದ್ದ ಹಣನೂ ಉಳಿದೆ, ಅಲ್ಲಿಂದಲ್ಲಿಗೆ ಜೀವನ ಅನ್ನೋದು ನಡೆಸ್ತಾ ನಡೆಸ್ತಾ ಇರುವಂಥ ಒಂದು ವ್ಯವಸ್ಥೆ ಕೂಡ ನಾವು ಬಹಳಷ್ಟು ಕಂಡಿರ್ತೇವೆ. ಈ ರೀತಿಯಾಗಿರ್ತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ಇಷ್ಟರ ಮಟ್ಟಿಗೆ ಇಷ್ಟೆಲ್ಲ ಕಷ್ಟಪಟ್ಟು ಜೀವನ ಮಾಡಬೇಕಾ ಎಂಬುದಾಗಿ ಒಂದು ಪ್ರಶ್ನೆ ಉದ್ಭವ ಆಗ್ಬಿಡುತ್ತೆ. ಯಾಕಂದರೆ ಒಬ್ಬ ಮನುಷ್ಯ ಶ್ರಮ ವಹಿಸ್ತಾನೆ, ಆ ಶ್ರಮದ ತಕ್ಕ ಹಾಗೆ ದುಡಿಮೆನೂ ಮಾಡಿ ನಾಳೆ ಅವನಿಗೆ ಬರ್ತಕ್ಕಂಥ ಆಪತ್ತು ವಿಪತ್ತು ಕಷ್ಟ ಕಾರ್ಪಣ್ಯಗಳಿಗೆ ಆ ಹಣನ ವಿನಿಯೋಗಿಸುವಂಥ ಒಂದು ಬಲಿಷ್ಠತೆ ಅವನಲ್ಲಿ ಇರಬೇಕು. ಆದರೆ ಅವನು ಬರ್ತಕ್ಕಂಥ ಕಷ್ಟ ಆಪತ್ತು ವಿಪತ್ತಿಗೆ ಇನ್ನೊಬ್ಬರ ಹತ್ರ ಸಾಲ ತಗೊಳ್ಳುವಂಥ ಒಂದು ಪರಿಸ್ಥಿತಿ ಬಂದ್ಬಿಡುತ್ತೆ. ಹಾಗಂದ ಮಾತ್ರಕ್ಕೆ ಇವನು ದುಡ್ದಿದ್ದೆಲ್ಲೋಯ್ತು ಎಂಬುದಾಗಿ ಒಂದು ಲೆಕ್ಕಾಚಾರ ಆಯಿತು. ಏನಂತಂದ್ರೆ ಸರಿಯಾದಂಥ ಕ್ರಮದಲ್ಲಿ ದುಡಿಮೆ ಇದ್ರೂ ಕೂಡ ಸರಿಯಾದಂಥ ಒಂದು ವಿನಿಯೋಗ, ಹಣವನ್ನು ಉಳಿಸುವಂಥ ಒಂದು ಪ್ರಯತ್ನ ಇಲ್ದಿರತಕ್ಕಂಥ ಒಂದು ಸ್ಥಿತಿ, ಅಥವಾ ನಿಮ್ಮ ಶ್ರಮ ಬಹಳಷ್ಟು ಹೆಚ್ಚಿದ್ದು ಕಡಿಮೆ ಆಗಿರ್ತಕ್ಕಂಥ ವೇತನದ ಸ್ಥಿತಿ, ಅಥವಾ ಅನಗತ್ಯವಾಗಿ ಮಾಡಿಕೊಳ್ಳುವಂಥ ಕೆಲವೊಂದು ಪ್ರಮಾದಗಳು, ತಪ್ಪುಗಳಾಗಿರ್ಬೋದು, ಅಥವಾ ಈ ಏನೋ ಒಂದು ಸಿಗುತ್ತೆ, ಏನೋ ಒಂದು ಬರುತ್ತೆ, ಅದು ತಗೊಳ್ಬೇಕು, ಅದು ಖರ್ಚು ಮಾಡಬೇಕು, ಇದು ಖರ್ಚು ಮಾಡಬೇಕು, ಸುಖ ಸುಮ್ಮನೆ ಬೇಕಾಬಿಟ್ಟು ಖರ್ಚು ಮಾಡೋದು, ಲೆಕ್ಕ ಇಲ್ಲ, ವಿಷಯ ಇಲ್ಲ, ಹೀಗೆ ಅಂದ ಮಾತ್ರಕ್ಕೆ ಹಂಗೆ ಖರ್ಚು ಮಾಡಿ ಈ ರೀತಿ ಸಮಸ್ಯೆ ಆಗೋದು. ಇವೆಲ್ಲ ಏನು ಕಾರಣಗಳು ಒಂದಕ್ಕೊಂದು ಒಂದಕ್ಕೊಂದು ಸೇರಿ ನಿಮ್ಮ ಆರ್ಥಿಕವಾದಂಥ ಒಂದು ಅಧಪತನ ಶುರುವಾಗುವಂಥ ಒಂದು ಸಾಧ್ಯತೆ ಇರುತ್ತೆ. ಇದರಲ್ಲಿ ಮಾಡ್ಕೊಳ್ಳುವಂಥದ್ದು ಎಡವಟ್ಟು ಎಲ್ಲ ಬೇರೆ ಬೇರೆ ವಿಷಯಗಳಿದ್ದಾಗಲೂ ಕೂಡ ಹಣಕಾಸಿನ ಸ್ಥಿತಿ ನಿಮಗೆ ಬಹಳಷ್ಟು ಹೀನಾಮಾನವಾಗಿ ಸಮಸ್ಯೆ ಕೊಡ್ತಕ್ಕಂಥದ್ದು ಈ ನಮ್ಮ ಒಂದು ದಿನಚರಿಗಳ ಒಂದು ಸರಿಯಾದಂಥ ಲೆಕ್ಕಾಚಾರ ಇಲ್ಲದಿರೋದೇ ನಾವು ನೋಡ್ಬೋದಾಗಿದೆ. ಇದು ಒಂದು. ಇರಲಿ, ಇಲ್ಲಿ ಹಣಕಾಸನ್ನ ಯಾವ ರೀತಿಯಲ್ಲಿ ನಾವು ಮುಂದಕ್ಕೆ ತರ್ಬೋದು ಅದರ ಬಗ್ಗೆ ವಿಶ್ಲೇಷಣೆ ಮಾಡ್ಬೇಕಂತಂದ್ರೆ ಅದರದ್ದೇ ಆದಂಥ ಸಿದ್ಧಾಂತಗಳಿರ್ತದೆ. ನೀವು ದುಡಿಯೋದನ್ನ ಉಳಿಸ್ಬೇಕಾಗತ್ತೆ, ಹೆಚ್ಚಿಗೆ ಖರ್ಚು ಮಾಡಬಾರ್ದು, ಅಥವಾ ಎಲ್ಲೆಲ್ಲಿ ಖರ್ಚುಗಳು ಹೆಚ್ಚಾಗ್ತಾ ಇದೆ ಅದೆಲ್ಲ ಸ್ವಲ್ಪ ನೋಡ್ಕೊಂಡು ಪಟ್ಟಿ ಮಾಡಿ ಅದನ್ನು ಕಡಿಮೆ ಮಾಡ್ಕೊಂಡು ಹೋಗ್ಬೇಕು. ಈ ಸಾಲದಂಥ ಪೀಡನೆ ಇದ್ದರೆ ಹೊರಗಡೆ ಬರಬೇಕು, ಅನಗತ್ಯವಾದಂಥ ಬಡ್ಡಿಗಳ ಹೊರೆ ಇಳಿಸ್ಕೊಳ್ಬೇಕು, ಇವೆಲ್ಲ ಬೇರೆ ಬೇರೆ ಇರ್ತದೆ. ಅದನ್ನು ನೀವು ಯೋಚನೆ ಮಾಡಿ ಆಲೋಚನೆ ಮಾಡಿ ಅದಕ್ಕೆ ಬೇಕಾದಂಥ ಪಟ್ಟಿ ಮಾಡ್ಕೊಂಡು ನೀವು ಸರಿ ಮಾಡ್ಕೊಳ್ಬೋದು. ಅದು ಬೇರೆ ವಿಧಾನ.
ಆದರೆ ಮನೆಗೆ ಬರ್ತಕ್ಕಂಥ ಹಣನೇ ಉಳಿಯೋದಿಲ್ಲ. ಮನೆಯಲ್ಲಿ ಎಷ್ಟೇ ದುಡ್ಡು ಬಂದರೆ ಬರಕತ್ತಾಗುತ್ತೆ, ದುಡ್ಡು 1 ರೂಪಾಯಿ ಉಳಿಯೋದಿಲ್ಲ, ಕಷ್ಟ ತೀರಲ್ಲ, ಹಣ ಬರಲ್ಲ, ಇಂಥ ಒಂದು ಪರಿಸ್ಥಿತಿಯಲ್ಲಿ ಇರುತ್ತೆ. ಏನು ಮಾಡ್ಬೋದು ಇದಕ್ಕೆ? ನೋಡಿ, ನಿಮ್ಮ ಏನು ಈ ತಿಜೋರಿ, ಹಣ ಇಡ್ತಕ್ಕಂಥ ಒಂದು ತಿಜೋರಿ ಅಥವಾ ಗಲ್ಲಾಪೆಟ್ಟಿಗೆ ಅಂತೀವಿ, ಅಥವಾ ಏನು ಬೀರು, ಎಲ್ಲಿ ಹಣವನ್ನು ಸಂಗ್ರಹಿಸಿಡ್ತೀರ, ದುಡಿದಿದ್ದು ಏನೋ ಒಂದು ಕಡೆ ಒಂದು ಕಡೆ ಎತ್ತಿಡುವಂಥ ಒಂದು ಪದ್ಧತಿ ನಮ್ಮದ್ರಲ್ಲಿದ್ದ. ಎಲ್ಲ ಬ್ಯಾಂಕಲ್ಲಿ ಇಡ್ಲಿಕ್ಕೆ ಬಹಳಷ್ಟು ದಿನಗಳು ಬೇಕಾಗಿರ್ತದೆ. ಕೆಲವೊಬ್ಬರು ಒಂದು ಜಾಗ ಅಂತ ಮಾಡಿರ್ತಾರೆ, ಅಥವಾ ಇರಲಿಲ್ಲ ಅಂದರೂ ಕೂಡ ಮಾಡ್ಕೊಳ್ಳಿ ಹಣಕಾಸು ಇಡುವಂಥ ಒಂದು ತಿಜೋರಿ. ಆ ಒಂದು ಸ್ಥಳದಲ್ಲಿ ನೀವು ಈ ಕಮಲದ ಮಾಲೆಯನ್ನು ನೋಡಿರ್ತೀರ, ಗ್ರಂಥಿಗೆ ಅಂಗಡಿಗೆ ಹೋದರೆ ಸಿಗುತ್ತೆ. ಈ ಕಮಲದ ಮಾಲೆಯನ್ನು, ಸಂಪೂರ್ಣ ಕಮಲದ ಮಾಲೆಯನ್ನು ತೆಗೆದುಕೊಳ್ಳಿ. ಇದನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಆ ತಿಜೋರಿಯಲ್ಲಿ ಇಡಿ. ಅಂದರೆ ನೀವು ಎಲ್ಲಿ ಹಣ ಇಡ್ತಿರಲ್ಲ ಆ ಸ್ಥಳದಲ್ಲಿ ಇಡಿ. ಕಮಲದ ಮಾಲೆಯನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿಡಿ. ನೋಡಿ, ಇದರಿಂದ ಮಾತೆ ಮಹಾಲಕ್ಷ್ಮಿ ಕೂಡ ಪ್ರಸನ್ನಳಾಗ್ತಾಳೆ. ಕಮಲಘಟ್ಟ ಅಂತ ಹೇಳ್ತೀವಿ, ಕಮಲಘಟ್ಟ ಅಂತ ಅಂದರೆ ಕಮಲದ ಮಾಲೆ, ಅಲ್ಲಿ ಸಾಕ್ಷಾತ್ ಲಕ್ಷ್ಮಿ ಇರ್ತಾಳೆ ಎಂಬುದಾಗಿ ಒಂದು ನಂಬಿಕೆ. ಹೀಗೆ ಇಡೋದ್ರಿಂದ ಆ ಜಾಗದ ಒಂದು ಋಣಾತ್ಮಕ ಕೂಡ ತೊಲಗುತ್ತೆ, ಧನಾತ್ಮಕ ಆದಂಥ ಸೆಳೆತ ಉಂಟಾಗುತ್ತೆ, ಹಾಗೆ ಹಣದ ಆಕರ್ಷಣೆ ಕೂಡ ಹೆಚ್ಚಾಗುತ್ತೆ ಎಂಬುದಾಗಿ ಒಂದು ನಂಬಿಕೆ, ಪ್ರತೀತಿ. ಖಂಡಿತ ಈ ಒಂದು ವಿಧಾನ ಮಾಡಿ. ನೀವೇನೇನೋ ಮಾಡೋದು ಅಥವಾ ಎಷ್ಟೆಷ್ಟೋ ಖರ್ಚು ಮಾಡಿರ್ತೀರ, ಅಥವಾ ಏನೇನೋ ತಲೆ ಓಡಿಸಿರ್ತೀರ, ಯಾವುದೂ ನಿಮಗೆ ಸರಿ ಕಾಣಿಸಿರಲ್ಲ. ಈ ಒಂದು ಕಾರ್ಯವನ್ನು ನೀವು ಮಾಡೋದ್ರಿಂದ ಖಂಡಿತವಾಗಿ ಇದರಿಂದ ಶುಭ ಪರಿವರ್ತನೆ ಗೋಚರ ಆಗುತ್ತೆ ಅನ್ನೋದು ನನ್ನ ಒಂದು ನಂಬಿಕೆ. ನೀವು ಅದನ್ನು ಭಕ್ತಿಯಿಂದ ನಂಬಿಕೆ ಇಟ್ಟು ಮಾಡಿ ನೋಡಿ, ಖಂಡಿತ ಅದರಿಂದ ಫಲ ಸಿಕ್ಕೇ ಸಿಗುತ್ತೆ. ಮಾಡಿ, ನಿಮ್ಮ ಆರ್ಥಿಕವಾದಂಥ ವ್ಯವಸ್ಥೆ ಬೆಳವಣಿಗೆ ಆಗುತ್ತೆ, ಶೀಘ್ರಾತಿ ಶೀಘ್ರವಾದಂಥ ಉದ್ಧಾರಗಳು ಹೆಚ್ಚಾಗುತ್ತೆ, ಹಾಗೆ ಹಣಕಾಸಿನ ಸಂಕಷ್ಟಗಳು ದೂರ ಆಗುತ್ತೆ, ದುಡಿದಿದ್ದು ಮನೆಯಲ್ಲಿ ಉಳಿಯುತ್ತೆ, ಉಳಿದಿದ್ದು ಹೆಚ್ಚಿಗೆ ಬೆಳೆಸುತ್ತೆ. ಹಾಗಾಗಿ ತಾವು ಮಾಡಿ, ಖಂಡಿತ ನಿಮ್ಮ ಮನೆಯಲ್ಲಿ ಹಣಕಾಸಿನ ಬರಿದಾಗುವಿಕೆ ತಪ್ಪುತ್ತೆ, ಹಣದ ಸುರಿಮಳೆ ಸುರಿಯುತ್ತೆ. ಅಂಥ ಒಂದು ಯೋಚನೆ ಆಲೋಚನೆಯಲ್ಲಿ ಇದನ್ನು ಮಾಡಿ, ನಂಬಿಕೆಯಿಂದ ಮಾಡಿ, ಖಂಡಿತ ಶುಭ ಆಗುತ್ತೆ. ನಾನು ನಿಮ್ಮ GIRIDHAR BHAT. ನೀವೇನಾದರೂ ಭೇಟಿ ಆಗಬೇಕಂತಂದರೆ ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಈ ಸರ್ಕಲಲ್ಲಿದೆ ಬೆಂಗಳೂರಿನಲ್ಲಿ. ಕರೆ ಮಾಡಿ ಮೊದಲೇ ಸಮಯ ನಿಗದಿಪಡಿಸ್ಕೊಂಡು ಬನ್ನಿ, ಅಥವಾ ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದಾಗಿದೆ. ಎಲ್ಲರಿಗೂ ಸಹ ಶುಭ ಆಗಲಿ. ನಮಸ್ಕಾರ.